ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಕ್ಷತಾ. ಸೊ ನಾನಿವತ್ತು ಯೂಟ್ಯೂಬಲ್ಲಿ ಒಂದು ಚಾನಲನ್ನು ಓಪನ್ ಮಾಡ್ಕೊಂಡಿದ್ದೀನಿ, ಅಕ್ಷತಾ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ ಅಂತ ಹೇಳಿಬಿಟ್ಟು. ಈ ಅಕ್ಷತಾ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ ಅಂದರೆ ಏನು ಅಂತ ಹೇಳಿದ್ರೆ, ಸೊ ತುಂಬ ಜನಕ್ಕೆ ಟೈಲರಿಂಗ್ ಕಲಿಬೇಕು ಅನ್ನೋದು ಆಸೆ ಇರುತ್ತೆ, ಆದರೆ ಅವ್ರು ಏನು ಮಾಡಿರಲ್ಲ, ಟೈಲರಿಂಗ್ ಕಲೀಲಿಕ್ಕೆ ಆಗ್ತಾ ಇರಲ್ಲ. ಇನ್ನು ತುಂಬ ಜನ ಹೌಸ್ ವೈಫ್ ಆಗಿರ್ತಾರೆ, ಅವರಿಗೂ ಕೂಡ ಏನಾಗಿರುತ್ತೆ, ಏನೋ ಫ್ರೀ ಟೈಮಲ್ಲಿ ಕೂಡ ನಾವೇನಾದರೂ ಕಲ್ತ್ಕೊಂಡ್ರೆ ನಮಗೂ ಕೂಡ ನಾಲ್ಕು ಕಾಸು ಆಗುತ್ತೆ ಅನ್ನೋದು ಒಂದು ಮೈಂಡಲ್ಲಿರುತ್ತೆ. ಬಟ್ ಅವರಿಗೆ ಹೋಗ್ಲಿಕ್ಕೆ ಆಗ್ತಾ ಇರಲ್ಲ, ಯಾಕಂತ ಹೇಳಿದ್ರೆ ಮನೆಯಲ್ಲೇ ಇರಬೇಕಾದ ಪರಿಸ್ಥಿತಿ ಬಂದಿರುತ್ತೆ. ಇನ್ನು ಕೆಲವೊಬ್ರು ಕಳಿಸ್ಲಿಕ್ಕೆ ಇಷ್ಟಪಡಲ್ಲ, ಹಾಗಾಗಿ ಇನ್ನು ಬಂದು ಕಲಿಬೇಕು ಅಂತ ಹೇಳಿದ್ರೆ ತುಂಬ ಜನಕ್ಕೆ ಆಗಲ್ಲ. ಸೊ ಹಾಗಾಗಿ ಅವರಿಗೆಲ್ಲ ಯೂಸ್ ಆಗುತ್ತೆ ಅನ್ನೋದು ನಮ್ಮ ಈ ಪೇಜಿನ ಒಂದು ಉದ್ದೇಶ. Then ತುಂಬ ಜನಕ್ಕೆ ಇವಾಗ 8th ಓದಿರ್ತಾರೆ, 7th ಓದಿರ್ತಾರೆ, then 10th ಓದಿರ್ತಾರೆ, ಡಿಗ್ರಿ ಎನಿ ಎಜುಕೇಷನ್ ಮಾಡಿದ್ರು ಕೂಡ ಅವರಿಗೆ ಕೆಲ್ಸಕ್ಕೆ ಹೋಗ್ಲಿಕ್ಕೆ ಅವಕಾಶ ಸಿಕ್ಕಿರಲ್ಲ, ಕೆಲಸ ಸಿಕ್ಕಿರಲ್ಲ. ಸೊ ಅವ್ರಿಗೆ ಮನೇಲಿ ಕೆಲಸ ಸಿಕ್ಕಿದ್ರು ಮನೆಯಲ್ಲೇ ಕೂರ್ಬೇಕಾದ ಒಂದು ಪರಿಸ್ಥಿತಿ ಬಂದಿರುತ್ತೆ, ಕಳ್ಸಲ್ಲ ಮನೇಲಿ, ಈ ಥರ ಎಲ್ಲ ಒಂದು ಪ್ರಾಬ್ಲಮ್ಸ್ ಇರುತ್ತೆ. ಬಟ್ ಅವರೆಲ್ಲ ಏನಾಗಿರುತ್ತೆ, ಮನೆಯಲ್ಲೇ ಕುತ್ಕೊಂಡು ಮನೆಯಲ್ಲೇ ಒಂದು ಅರ್ನ್ ಮಾಡ್ಬೋದು ಅಂತ ಹೇಳಿದ್ರೆ ಅದು ಟೈಲರಿಂಗ್ ಅಂತ ಹೇಳ್ಬೋದು. ನೀವು ಯಾವುದೇ ಒಂದು ಉದ್ದೇಶ ಇಟ್ಕೊಂಡು ನೋಡಿ ಟೈಲರಿಂಗ್ ಕಲ್ತ್ಕೊಂಡ್ರೆ ಸಾಕು, ನಿಮಗೆ ನೀವು ಮನೆಯಲ್ಲೇ ಕುತ್ಕೊಂಡು ನೀವು ಮನಿನ ಅರ್ನ್ ಮಾಡ್ತಾ ಹೋಗ್ಬೋದು. ಯಾಕಂದ್ರೆ ದಿವಸಕ್ಕೆ ಒಂದು 3 or 2 or 3 blouses or 3 or 1 2 or 1 or 2 or 2 frocks, then any ಗಾರ್ಮೆಂಟ್ಸನ್ನು ನೀವು ಸ್ಟಿಚ್ ಮಾಡಿದ್ರೆ ಸಾಕು, ನಿಮಗೆ ಮನಿ ಅರ್ನ್ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ನಿಮಗೆ ಗೊತ್ತಿದ್ರೆ ಸಾಕು, ನೀವು ಹೇಗೆ ಸ್ಟಿಚ್ ಮಾಡಬೇಕಂತ ಗೊತ್ತಿದ್ರೆ ಸಾಕು, ನೀವು ಈಸಿಯಾಗಿ ಮನಿಯನ್ನು ಅರ್ನ್ ಮಾಡ್ಬೋದು. 2 to 3 hours time spend ಮಾಡಿದ್ರೆ ಸಾಕು. ಯಾವುದೇ ರೀತಿ ನೀವು ಕ್ಲಾಸಸ್ಸಿಗೆ ಹೋಗದೇನೆ ನೀವು ಆನ್ಲೈನ್ ಕ್ಲಾಸಸ್ ಮೂಲಕ ನೀವು ಕಲಿತಾ ಹೋಗ್ಬೋದು, ಓಕೆನಾ? ಸೊ ಆ ಮೂಲಕ ನಿಮಗೆ ಇದರಿಂದ ನಿಮಗೆ ಒಂದು ಉಪಯೋಗ ಆಗುತ್ತೆ. ನೀವು ಇದರಿಂದ ಏನೋ ಒಂದು ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ಬೋದು ಇದು ಈ ಕ್ಲಾಸಸ್ ಮೂಲಕ ಅಂತ ನಾವು ಮೈಂಡಲ್ಲಿ ಇಟ್ಕೊಂಡು ಏನು ಮಾಡಿದ್ದೀವಿ, ಈ ಒಂದು ಅಕ್ಷತಾ ಟೈಲರಿಂಗ್ ಆನ್ಲೈನ್ ಕ್ಲಾಸಸ್ಸನ್ನು ಓಪನ್ ಮಾಡ್ಕೊಂಡಿರೋದು. ನಿಮಗೆ ಏನೋ ಬೇಸಿಕ್ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ನಾವೇನು ಮಾಡ್ತೀವಿ, ಈ ಕ್ಲಾಸಸ್ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಕ್ಲಾಸಸ್ ಅಂತ ಹೇಳಿದ್ರೆ ನಿಮಗೆ ಆನ್ಲೈನ್ ಕ್ಲಾಸಸ್ ಅಂದರೆ ಆನ್ಲೈನಲ್ಲಿ ಕ್ಲಾಸಸ್ ಅಂತ ತಗೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ನಿಮ್ಗೆ ಯಾವ ಥರ ಬೇಕು, ಪರ್ ಡೇಗೆ ಎಷ್ಟು ಬೇಕು ನಾವು ಅಷ್ಟನ್ನು ಮಾತ್ರ ನಿಮ್ಗೆ ಏನು ಮಾಡ್ತೀವಿ, ಒಂದು ವಿಡಿಯೋ ಮೂಲಕ ನಿಮಗೆ ಅದನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಇದರಿಂದ ನಿಮಗೆ ಯೂಸ್ ಆಗ್ತಾ ಹೋಗುತ್ತೆ. ಬೇಸಿಕ್ಕಿಂದ ಏನು, ಬೇಸಿಕ್ ಹೇಗೆಲ್ಲ ನಾವು ಅದನ್ನು ಕಲ್ತ್ಕೊಳ್ತಾ ಹೋಗಬೇಕು, ಬೇಸಿಕ್ ಯಾವ ಥರ ನಾವು ಟೈಲರಿಂಗನ್ನು ಕಲಿತಾ ಬರಬೇಕು, ಯಾವ ಥರ ಕಲಿತ್ರೆ ಅದು ಈಸಿಯಾಗಿ ನಮಗೆ ಅರ್ಥ ಆಗುತ್ತೆ, ನಾವು ಈಸಿಯಾಗಿ ಹೇಗೆ ಅದನ್ನು ನಾವು ಕಲಿತಾ ಹೋಗ್ತೀವಿ, ನಮಗೆ ಹೇಗೆ ನಮಗೆ ಮೈಂಡಲ್ಲಿ ನಾವು ಇಟ್ಕೊಳ್ತೀವಿ ಅನ್ನೋದನ್ನು ಕೂಡ ಪ್ರತಿ ಒಂದನ್ನು ಕೂಡ ನಾವು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆಯೇ ನಿಮಗೆ ತುಂಬ ಜನ ಕಲ್ತಿರ್ತಾರೆ, ಬಟ್ ಅವ್ರು ಕಲ್ತಿರೋರ್ಗೂ ಕೂಡ ಏನಾಗಿರುತ್ತೆ ಅಂತ ಹೇಳಿದ್ರೆ, ತುಂಬ ಜನ ಹೋಗಿರ್ತಾರೆ, ಅವ್ರೇನು ಮಾಡಿರ್ತಾರೆ, ಕಲ್ತಿರ್ತಾರೆ. ಹೇಗೆ ಕಲ್ತಿರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಮೆಷರ್ಮೆಂಟ್ ತಗೊಳ್ಳೋದೇ ಬರ್ತಾ ಇರಲ್ಲ. ಹೇಗೆ ಇವಾಗ ಏನೋ ಒಂದು ಮೆಷರ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ರೆ ಅವ್ರಿಗೆ ಅವರೇನೋ ಹೊಲಿಕೊಳ್ತಾರೆ, ಬಟ್ ಅದು ಹೇಗೆ ಮೆಷರ್ಮೆಂಟ್ ತಗೊಳ್ಬೇಕು, ಇನ್ನೊಬ್ರು ಮೆಷರ್ಮೆಂಟ್ ಹೇಗೆ ತಗೊಂಡು ಸ್ಟಿಚ್ ಮಾಡಬೇಕು, ಯಾವ ಥರ ಕಟಿಂಗ್ ಮಾಡಬೇಕು, ಯಾವ ಥರ ಮೆಷರ್ಮೆಂಟ್ ಹಾಕಬೇಕು ಅನ್ನೋದು ಕೂಡ ಗೊತ್ತಿರಲ್ಲ. ಈ ಮೆಷರ್ಮೆಂಟ್ ಅಂದರೆ ಅಳತೆಗಳನ್ನ ಹೇಗೆ ಹಾಕಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಅದನ್ನು ಕೂಡ ನಾವಿಲ್ಲಿ ಹೇಳ್ಕೊಡ್ತಾ ಹೋಗ್ತೀವಿ ಪರ್ಫೆಕ್ಟಾಗಿ, ಅದನ್ನು ಕೂಡ ನೀವು ಕಲ್ತ್ಕೊಳ್ತಾ ಹೋಗ್ಬೋದು.
ಕಲ್ತ್ಕೊಂಡಿರೋರು ಈ ಥರ ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಆಗಿದೆ ಅಂತ ಹೇಳಿ ನಮಗಿನ್ನೂ ಬರ್ತಾ ಇಲ್ಲ, ಪರ್ಫೆಕ್ಟಾಗಿ ಅಳತೆ ತೊಗೊಳಕ್ಕೆ ಬರ್ತಾ ಇಲ್ಲ, ಅವರಿಗೂ ಕೂಡ ಯೂಸ್ ಆಗುತ್ತೆ. ಅವರಿಗೆಲ್ಲ ಯೂಸ್ ಆಗಲಿ. ಇನ್ನು 3ನೇ ಕ್ಲಾಸು, 4ನೇ ಕ್ಲಾಸು, 9ನೇ ಕ್ಲಾಸು ಓದಿ ಮನೆಯಲ್ಲೇ ಯಾರಿರ್ತಾರೆ, then ಮನೆಯಲ್ಲೇ ಕುತ್ಕೊಂಡು ಹೌಸ್ ವೈಫರ್ಸ್ ಎಷ್ಟು ಜನ ಇರ್ತಾರೆ, ಅವರಿಗೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Then ಇದರಿಂದ ನಿಮಗೆ ಯೂಸ್ ಆಗುತ್ತೆ. Then ಈ ಚಾನಲ್ ಬೆಳಿಬೇಕು ಹಾಗೆಲ್ಲ ಅಂತ ಹೇಳಿದ್ರೆ ನಮಗೆ ಒಂದು ಸಪೋರ್ಟ್, ನಿಮ್ಮ ಮೂಲಕ ನಮಗೆ ಸಪೋರ್ಟ್ ಬೇಕಾಗಿರುತ್ತೆ. ನಾವು ಇದನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಮೂಲಕ ನಮಗೆ ಸಪೋರ್ಟ್ ಬೇಕಿರುತ್ತೆ. ಹೇಗೆ ಅಂತ ಹೇಳಿದ್ರೆ ನಮಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ನೀವು ಶೇರ್ ಮಾಡೋದ್ರ ಮೂಲಕ ಈ ಚಾನಲನ್ನು ಒಂದು ಸಪೋರ್ಟ್, ಈ ಚಾನಲ್ಗೆ ನಿಮ್ಮ ಸಪೋರ್ಟ್ ನಮಗೆ ಬಹಳ ಮುಖ್ಯ ಆಗಿರುತ್ತೆ. ಪ್ರತಿದಿನ ಪ್ರತಿ ದಿವಸ ಕೂಡ ನಿಮ್ಗೆ ಏನಾಗಿರುತ್ತೆ, ಒಂದೊಂದು ಅಪ್ಡೇಟ್ಸ್ಗಳನ್ನ ನಾವು ಕೊಡ್ತಾ ಹೋಗ್ತೀವಿ. ಯಾವ ಥರ ನೀವು ಕಲಿಬೇಕು, ಯಾವ ಥರ ನೀವು ಕಲಿತ್ರೆ ಯಾವ ಥರ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ ಅನ್ನೋದನ್ನ ಪ್ರತಿ ದಿನಾನೂ ಕೂಡ ನಾನು ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಹಾಗೆಯೇ ನಿಮಗೆ ಇದರಿಂದ ಯೂಸ್ ಆಗ್ತಾ ಹೋಗುತ್ತೆ. ತುಂಬ ಜನ ಸ್ಟಾರ್ಟಿಂಗ್ ನಾವು ಏನು ಬೇಸಿಕ್ ಅವ್ರಿಗೆ ಹೇಳ್ಕೊಡ್ತಿದ್ದಾಗೆ ಸಾಕು, ಅವ್ರಿಗೇನಾಗುತ್ತೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ನೂ ತುಂಬ ಜನಕ್ಕೆ ಬೇಸಿಕ್ ಅರ್ಥ ಆಗ್ತಾ ಇರಲ್ಲ. ಇನ್ನು ನೋಡ್ಬೋದು ನೀವು ಯೂಟ್ಯೂಬಲ್ಲೆಲ್ಲ, ಯೂಟ್ಯೂಬಲ್ಲಿ ನೋಡಿದ್ರು ಕೂಡ ನಿಮ್ಗೆ ಏನಾಗುತ್ತೆ ಅಂತ ಹೇಳಿ ಏನೂ ಅರ್ಥ ಆಗ್ತಿರಲ್ಲ. ಅವರಿಗೂ ಕೂಡ ನಾವು ಸೊಲ್ಯೂಷನ್ಸನ್ನು ಕೊಡ್ತಾ ಹೋಗ್ತೀವಿ, ಹೇಗೆ ನೀವು ಕಲಿಬೇಕು ಅಂತ. ನಿಮ್ಗೆ ಏನೇ ಒಂದು ಕಲಿಯೋ ಆಸೆ ಇದ್ರೂ ಕೂಡ, ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ರೂ ಕೂಡ ನಮಗೆ ಈ tailoringclasses ಒಂದೇ ಅಲ್ಲ, ಇದರಲ್ಲಿ ಪೈಂಟಿಂಗ್ ಆಗಿರ್ಬೋದು, then sketches ಆಗಿರ್ಬೋದು, then ನಿಮಗೆ ಕ್ರಾಫ್ಟ್ ಆಗಿರ್ಬೋದು, ಪೇಂಟಿಂಗಲ್ಲಿ ಫ್ಯಾಬ್ರಿಕ್ ಪೇಂಟಿಂಗ್ ಆಗಿರ್ಬೋದು, ಗ್ಲಾಸಸ್ ಪೇಂಟಿಂಗ್ ಆಗಿರ್ಬೋದು, then knitting ಅಂತ ಹೇಳಿದ್ರೆ ಈ ಉಲ್ಲನಲ್ಲಿ ಏನು ಮಾಡುವಂಥದ್ದು, ಶಟರ್ಸ್ ಆಗಿರ್ಬೋದು, ಬೂಟೀಸ್ ಆಗಿರ್ಬೋದು, then shirts ಆಗಿರ್ಬೋದು, ಆ ಥರ ಕೂಡ ನಾವು ಹೇಳ್ಕೊಡ್ತಾ ಹೋಗ್ತೀವಿ. Then ನಿಮಗೆ ಪೇಪರ್ ಕ್ರಾಫ್ಟ್ ಕೂಡ ಇರುತ್ತೆ, ಸ್ಟಿಚಿಂಗ್ ಮೆಥಡ್ ಕೂಡ ನಾನು ಹೇಳ್ಕೊಡ್ತಾ ಹೋಗ್ತೀನಿ, ಯಾವ ಥರ ಮಾಡಬೇಕು ಅನ್ನೋದು ಕೂಡ. ಈ ಥರ ಮಾಡಬೇಕು ಅನ್ನೋರು ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.